ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ ಫ್ರೆಂಡ್ಸ್, ಇವತ್ತು ನನಗಿಲ್ಲ ಆರಾಮಿಲ್ದು ಕುತ್ತಿಗೆ ಎಲ್ಲ ನೋವಾಗಿದೆ. ಅಂದರೆ ಅದು ಕುತ್ತಿಗೆ ಇಟ್ಕೊಳಂಗೆ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಇವತ್ತು ಕೆಲಸ ನಿಧಾನಕ್ಕೆ. ಅವ್ರ ಆಫೀಸಿಗೆ ಹೋದರು. ಅವ್ರು ಹೋದ್ಮೇಲೆ ನೋಡ್ರಿ ಎಲ್ಲ ಹಂಗಂಗೆ ಬಿದ್ದಿದೆ. ಅಡುಗೆ ಮಾಡಬೇಕು. ಇದು ನಾನು ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದು. ನೋಡಿ ಹೇಗಿದೆ, ಡಸ್ಟ್ಬಿನ್ ಥರ ಚೆನ್ನಾಗಿದೆ ಮಾಡೋದಕ್ಕೆ. ನೋಡೋಣ ಅಂತೇಳಿ. ಇಲ್ಲಿ ನೋಡಿ, ಪಾತ್ರೆ ತುಂಬ ಹಾಗೇ ಇದೆ, ಬಟ್ಟೆ ತೊಳಿಬೇಕು. ಪಾತ್ರೆ ಅಂತೂ ನೋಡಿ ಜೋ ಜೋ ಕುತ್ತಿಗೆ ನೋವಿಗೆ ಇವತ್ತು ಪಾತ್ರೆ ತೊಳೆದಿಲ್ಲ, ಏನೂ ಇಲ್ಲ, ಹಾಗೇ ಇದೆ. ಬಟ್ಟೆ ನೋಡಿ ಸಖತ್. ನಿನ್ನೆ ಇದಕ್ಕೆ ಹೋಗಿದ್ವಿ ಹೊರಗಡೆ, ಹಾಗಾಗಿ ಬಟ್ಟೆ ಎಲ್ಲ ಮಳೇಲಿ ನೆನ್ಕೊಂಬಂದಿದ್ದೀವಿ. ನೋಡಿ ಇವೆಲ್ಲ ಒಗೆಯೋದೆ, ನೀರು ಇಳಿದೆ ಅಂತ ಹಾಕಿಟ್ಟಿದ್ದೀನಿ, ಒಗಿಬೇಕಿದನ್ನು. ಈಗೆಲ್ಲ ಒಗೆದು ಹಾಕಿ ಇದು ಮಾಡಬೇಕು. ಇವತ್ತು ನೋಡಿ ರಂಗೋಲಿ ಹೇಗಿದೆ. ನನ್ನ ರಂಗೋಲಿ ಚೆನ್ನಾಗಿದೆಯಾ? ನಂಗೆ ರಂಗೋಲಿ ಬಿಡಿಸೋದು ಅಂದರೆ ತುಂಬ ಇಷ್ಟ. ಚಿಕ್ಕವಳಿದ್ದಾಗಿಂದನೂ ಅಷ್ಟೇ, ಶಾಲೆಯಲ್ಲೂ ಅಷ್ಟೇ, ನಾನು ಯಾವಾಗಲೂ ಫಸ್ಟ್. ರಂಗೋಲಿ ಅಂದರೆ ನನಗೆ ತುಂಬ ಅಂದರೆ ತುಂಬ. ನಮ್ಮ ಅಪ್ಪಂಗೆ ಹೇಳಿ, ಅಪ್ಪ ನಾನು ರಂಗೋಲಿ ಬಿಡಿಸ್ತೀನಿ ಅಂತ ಅಂದ್ಬಿಟ್ರೆ ಸಾಕು, ಕಲರು ಆಮೇಲೆ ರಂಗೋಲಿ ಎಲ್ಲ ಹೊರಗಡೆ ಎಲ್ಲಾದರೂ ಸ್ಪರ್ಧೆ ಇದ್ರೂ ನಾನು ಕರ್ಕೊಂಡು ಹೋಗೋರು ಅವರು. ಅವ್ರಿಗೊಂಥರ ಇಂಟ್ರೆಸ್ಟು. ಹಾಗಾಗಿ ಇವತ್ತು ಅವರೆಲ್ಲ ಪೂಜೆ ಎಲ್ಲ ಮಾಡಿ ಹೋಗಿದ್ದಾರೆ. ಪೂಜೆ ಮಾಡೋ ಕೆಲಸ ಇಲ್ಲ ನನಗೆ. ನಂಗೆ ಆರಾಮಿಲ್ದಕ್ಕೆ ಅವರೇ ಎಲ್ಲ ಇದು ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಈಗ ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡಿ ಬಟ್ಟೆ ಎಲ್ಲ ತೊಳೆದಾಕ್ಬಿಟ್ಟೆ, ಪಾತ್ರೆ ತೊಳೆದೆ. ಪಾತ್ರೆ ಎಲ್ಲ ತೊಳೆದಿದ್ದಕ್ಕೆ ಈಗ ಕ್ಲೀನಾಗಿ ನೋಡಿ ಎಲ್ಲ ಜೋಡಿಸಿಟ್ಬಿಟ್ಟೆ ಕ್ಲೀನಾಗಿ. ಪಾತ್ರೆ ಎಲ್ಲ ಖಾಲಿ ತೊಳೆದಾಯ್ತು. ಆಮೇಲೆ ಬಟ್ಟೆ ತೊಳೆದೆ, ಭರ್ತಿ ಬಟ್ಟೆ ಯಪ್ಪ. ನಾನು ಆವಾಗಲೇ ತೋರಿಸಿದ್ನಲ್ಲ ಹಾಗೆ ಇದೆ ಅಂತ. ನೋಡಿ ಎಷ್ಟು ಬಟ್ಟೆ ಎಲ್ಲ ತೊಳೆದು ಹಾಕಿದೆ, ಒಣಗಲಿ ಅಂತೇಳಿ ಹಾಕಿದ್ದೀನಿ. ಆಮೇಲೆ ನಿನ್ನೆ ಸಂತೆಗೆ ಮಳೆಯಲ್ಲೇ ನೆನ್ಕೊಂಡು ಹೋಗಿ ತರಕಾರಿ ತಂದ್ವಿ. ಎಲ್ಲ ನೋಡಿ ಇಡಕ್ಕೆ ಜಾಗ ಇಲ್ದಕ್ಕೆ ನಾನು ಎಲ್ಲಿ ಇಡ್ತಿದ್ದೀನಿ. ಎಲ್ಲ ಮಳೇಲಿ ನೆನೆಸ್ಕೊಂಡು ನೆನೆಸ್ಕೊಂಡು ಬಂದು ಇಲ್ಲಿ ಇಟ್ಟಿದ್ದೀನಿ ನೋಡಿ. ಕ್ಯಾರೆಟು, ಮುಳುಗಾಯಿ, ಎಲೆಕೋಸು, ಬೀಟ್ರೋಟು, ನಿಂಬೆಹಣ್ಣು, ಶುಂಠಿ, ಹಸಿಮೆಣ್ಸಿನ್ಕಾಯಿ. ಇಲ್ಲೊಂದು ಸ್ವಲ್ಪ ಹರಕಿಟ್ಟಿದ್ದೀನಿ. ಅಂದರೆ ಮಳೇಲಿ ನೆಂದಿದೆಯಲ್ಲ, ಅದೊಂಥರ ಕೊಳ್ತೋದಂಗೆ ಆಗುತ್ತೆ ಅಂತೇಳಿ ಹಂಗೆ ಮಾಡಿದ್ದೀನಿ. ಇಲ್ಲಿ ಈರುಳ್ಳಿ, ಆಲೂಗೆಡ್ಡೆ, ಸೌತೆಕಾಯಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹೀಗೆಲ್ಲ ಇಟ್ಕೊತೀನಿ. ಅಂದರೆ ಇಡೋಕ್ಕೆ ಜಾಗ ಇಲ್ವಲ್ಲ, ಅದಕ್ಕೋಸ್ಕರ ಹೀಗೆ ಇಟ್ಕೊತಿದ್ದೀನಿ. ಈಗ ನಮ್ಮ ಮನೆಯವ್ರು ಊಟಕ್ಕೆ ಬರ್ತಾರೆ, ಅಡುಗೆ ರೆಡಿ ಮಾಡ್ತೀನಿ.
ಈಗ ಸ್ನಾನ ಅಂತ ಆಯಿತು, ಈಗ ಸ್ವಲ್ಪ ಫ್ರೆಶ್ ಆಗಿದ್ದೀನಿ. ಕುತ್ತಿಗೆ ನೋವಿಗೆ ಅದಿನ್ನೂ ಈಗಲೇ ತೆಗಿಯಂಗಿಲ್ಲ. ಈಗ ಅನ್ನ ಮಾಡಿದೆ ಫ್ರೆಂಡ್ಸ್, ಅನ್ನ ಆಯಿತು, ಸ್ವಲ್ಪ ಸಾರು ಮಾಡ್ಕೊತೀನಿ. ಚೀಟಿನೂ ಆಯಿತು, ಅನ್ನ ಆಗಿದೆ. ಅಂದರೆ ಅವ್ರು ಬರಲ್ಲ ಅಂತ ಊಟಕ್ಕಂದ್ರು, ಅದಕ್ಕೆ ನಂಗೆ ಒಬ್ಳಿಗೆ ಸ್ವಲ್ಪ ರೈಸ್ ಮಾಡಿಕೊಂಡು ಈಗ ಮಧ್ಯಾಹ್ನಕ್ಕಷ್ಟೇ ಸ್ವಲ್ಪ ಲಂಚ್ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀನಿ. ಮುಳುಗಾಯಿ ಮತ್ತು ಕಾಳು ಹಾಕಿ ಹಂಗೆ ನಮ್ಮ ಕಡೆ ಖಾರ ಕೊಯಂಬು ಅಂತೀವಿ ನಾವು, ಅದನ್ನ ಮಾಡ್ಕೊತಾ ಇದ್ದೀನಿ ನಾನು, ನನಗೆ ಮಾತ್ರ. ಈಗ ಮಧ್ಯಾಹ್ನ ಒಂದು ಹೊತ್ತಿಗಲ್ವಾ, ಅದಕ್ಕೋಸ್ಕರ ಅಷ್ಟೇ. ಮುಳುಗಾಯಿ ಮಳೆ ನೆಂದಿದೆಯಲ್ಲ ಹಾಳಾಗ್ಬಿಡುತ್ತೆ ಅಂತ ಅದನ್ನೇ ಮಾಡ್ಕೊತಾ ಇದ್ದೀನಿ. ಮುಳುಗಾಯಿ ಮತ್ತು ಕಾಬೂಲ್ ಕಡಲೆ ಮತ್ತು ಇದು ಬಟಾಣಿ ಅದ್ರದ್ದೇ ಸಾರು ಮಾಡ್ಕೊತೀನಿ ಸ್ವಲ್ಪ ಗ್ರೇವಿ ಥರ. ಮಧ್ಯಾಹ್ನಕ್ಕಿದೆ ಸಾರು. ಈಗ ನೋಡಿ ಫ್ರೆಂಡ್ಸ್, ಸಾಂಬಾರು ರೆಡಿ. ಅಂದರೆ ಸ್ವಲ್ಪನೇ ಇದು ನಮ್ಮ ಮನೇಲೆಲ್ಲ ಹಿಂಗೆ ಮಾಡೋದು ನಾವು, ತೆಂಗಿನಕಾಯಿ ಹಿಂಗೆ ಏನು ಹಾಕಲ್ಲ. ಇದು ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಹಾಗಾಗಿ ಈ ಥರ ಮಾಡ್ಕೊಂಡಿದ್ದೀನಿ ನಾನು, ಸ್ವಲ್ಪನೇ ಗ್ರೇವಿ ಟೈಪು. ಪಲ್ಯನೂ ಆದಂಗೆ ಆಗುತ್ತೆ, ಇದು ಆದಂಗೆ ಆಗುತ್ತೆ. ಇದಕ್ಕೊಂಚೂರು ಹುಣ್ಸೆಹಣ್ಣು ಹಿಂಡ್ಬಿಟ್ರೆ ಸಾರು ರೆಡಿ. ನಾವು ಊಟ ಮಾಡೋದು ಈಗ. ನಾನು ಒಬ್ಬಳೇ ಊಟ ಮಾಡೋದು, ಯಾಕಂದ್ರೆ ಅವ್ರು ಬರಲ್ಲ ಅಂದ್ರಲ್ಲ, ಹಾಗಾಗಿ. ನೋಡಿ ಸ್ವಲ್ಪ ರೈಸು, ಪಲ್ಯ, ಸೊಪ್ಪು ಸಾಂಬಾರು. ನಾನು ಯಾವಾಗಲೂ ಸೊಪ್ಪು ಸಾರು ಮಾಡ್ತೀನಿ, ನಂಗೆ ಸೊಪ್ಪು ಸಾಂಬಾರು ತುಂಬ ಇಷ್ಟ. ಹಾಗಾಗಿ ಸೊಪ್ಪಿನ ಸಾಂಬಾರು, ಆಮೇಲೆ ಸಲಾಡ್. ಮಾವಿನ ಹಣ್ಣಿದೆ, ಕ್ಯಾರೆಟು, ಸೌತೆಕಾಯಿ. ಈಗ ಮಧ್ಯಾಹ್ನದ ಲಂಚು. ಬನ್ನಿ ಊಟ ಮಾಡೋಣ.